ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಹೊಸ Tata Sierra. So finally Tata Sierra unveil ಆಗಿದೆ. ಇಷ್ಟು ದಿನ ನಾವು ಇದರದ್ದು ಟೀಸರ್ಸು ಅದು ಇದು ಎಲ್ಲ ನೋಡ್ತಿದ್ವಿ ನಾವು. ಅದಾದ್ಮೇಲೆ ಆಟೋ ಎಕ್ಸ್ಪೋದಲ್ಲಿ ಇದರ ಒಂದು ಮಾಡೆಲ್ನೆಲ್ಲ ಇಟ್ಟಿದ್ರು, ಕಾನ್ಸೆಪ್ಟ್ನೆಲ್ಲ ಇಟ್ಟಿದ್ರು. ಸೊ ಅದನ್ನೆಲ್ಲ ನೋಡ್ತಾ ಇದ್ವಿ. ಸೊ ಫೈನಲಿ ನೀವು ನೋಡ್ತಿರೋ ಹಂಗೆ ಎಲ್ಲ ಕಡೆ ಸಿಯೆರಾನೇ ಕಾಣ್ತಾ ಇದೆ. ನಾವಿದ್ವಿ ಮುಂಬೈಯಲ್ಲಿ ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಟಾಟಾ ಸಿಯೆರಾದ ಎಕ್ಸ್ಟೀರಿಯರ್ ಬಗ್ಗೆ ನಿಮಗೆ ಹೇಳ್ತೀನಿ. ಸೊ ಈ ಒಂದು ಟಾಟಾ ಸಿಯೆರಾ ಡಿಸೈನ್ ಏನಿದೆ, ಇದು ಆಕ್ಚುಲಿ ನಿಮಗೆ ಈ ಒಂದು ಪಾರ್ಟ್ ನೋಡಿದಾಗ ನಿಮಗೆ ಆಕ್ಚುಲಿ ಯಾವುದೋ ಒಂದು ಕಾರ್ ನೆನಪಾಗುತ್ತೆ. ಅಫ್ಕೋರ್ಸ್ ನಿಮಗೆ ಟಾಟಾ ಸಿಯೆರಾ ಹಳೇದು ನೆನಪಾಗಲೇಬೇಕು. ಹಳೆ ಟಾಟಾ ಸಿಯೆರಾದ ಡಿಸೈನ್ ನಮಗೆ ಸ್ವಲ್ಪ ಈ ರೀತಿನೇ ಇತ್ತು ಅಂಡ್ ಆ ಒಂದು DNAನ ಕಂಟಿನ್ಯೂ ಮಾಡ್ಕೊಂಡು ಇವರು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ 1991ರಲ್ಲಿ ಮೊದಲ ಸಿಯೆರಾ ಲಾಂಚ್ ಆಗಿತ್ತು ಫಸ್ಟಿಗೆ. ಅಂಡ್ ಅದಾದ್ಮೇಲೆ 2003ರಲ್ಲಿ ಅದನ್ನ ಕ್ಲೋಸ್ ಮಾಡಿದ್ರು, ಅಂದ್ರೆ ಪ್ರೊಡಕ್ಷನ್ನ ಸ್ಟಾಪ್ ಮಾಡಿದ್ರು. ಯಾಕೆ ಸ್ಟಾಪ್ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಅವಾಗಿನ ಕಾಲದಲ್ಲಿ ಅದು ಪ್ರಾಕ್ಟಿಕಲ್ ಅಲ್ಲ ಅಂತ ಅನ್ಸಿದೆ. ಯಾಕಂದ್ರೆ 3 ಡೋರ್ ಅಷ್ಟೇ ಇತ್ತು. ಸೊ ಹಿಂದ್ಗಡೆ ಹೋಗೋದು ಬರೋದು ಎಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಅಂಡ್ ಇನ್ನೊಂದು ಕಾರಣ ಏನು ಅಂದ್ರೆ, ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿರುವಂಥ ಒಂದು ಕಾರ್ ಆಗಿತ್ತು ಅದು. ಸೊ ಆ ಟೈಮಲ್ಲಿ ಅದನ್ನ ಜನ ತಗೊಳಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಿದ್ರು ಅಂಡ್ ಒಂದಷ್ಟು ಕಾರಣಗಳಿಂದ ಅದನ್ನ ನಿಲ್ಸಿದ್ರು. ಸೊ ಆದ್ಮೇಲೆ ನಮ್ಮ ಇಂಡಿಯನ್ಸ್ ಹಂಗೆ ಅಲ್ವಾ, ಸೊ ನಿಲ್ಸಿದ ಮೇಲೆ ಅವರಿಗೆ ಆ ಒಂದು ಕಾರ್ ಬೇಕಿತ್ತು ಬೇಕಿತ್ತು ಅಂತ ಅನ್ಸುತ್ತೆ. ನಮಗೆ ಜಿಮ್ನಿ ಬಂದಾಗಲೂ ಅಷ್ಟೇ, ಜಿಮ್ನಿ ಬರೋಕ್ಕೂ ಮುಂಚೆ ಜಿಮ್ನಿ ಬೇಕು ಬೇಕು ಅಂತ ಹೇಳ್ತಾ ಇದ್ರು. ಜಿಮ್ನಿ ಬಂದ್ಮೇಲೆ ಈಗ ಯಾರಿಗೂ ಜಿಮ್ನಿನೇ ಬೇಡ. ಸೊ ಹಾಗಾಗಿತ್ತು. ಸೊ ಇವಾಗ ಟಾಟಾ ಸಿಯೆರಾ ಯಾವಾಗ ಬರುತ್ತೆ ಅಂತ ಮತ್ತೆ ವೆಯ್ಟ್ ಮಾಡ್ತಾ ಇದ್ರು. ಸೊ ಫೈನಲಿ ಟಾಟಾದವರು ಇದನ್ನ ಲಾಂಚ್ ಮಾಡಿದ್ದಾರೆ. 2020 ಇದರ ಒಂದು ಡಿಸೈನು ಇದು ಎಲ್ಲ ಸುದ್ದಿ ಎಲ್ಲ ಹೊರಗೆ ಬರ್ತಾ ಇತ್ತು. ಅಂಡ್ ಫೈನಲಿ 5 ವರ್ಷ ಆದ್ಮೇಲೆ ಇವಾಗ ಇದನ್ನ ಲಾಂಚ್ ಮಾಡಿದ್ದಾರೆ. 20 ಆದ್ಮೇಲೆ 25 ಲಾಂಚ್ ಮಾಡಿದ್ದಾರೆ. ಲಾಂಚ್ ಆಕ್ಚುಲಿ 25ಕ್ಕಿದೆ, ಇವಾಗ ಅನ್ವೀಲ್ ಮಾಡಿದ್ದಾರೆ. ಸೊ ಫ್ರಂಟ್ ಅಲ್ಲಿ ನಾವು ನೋಡುವಾಗ ಕನೆಕ್ಟೆಡ್ DRL ನೀವು ಇಲ್ಲಿ ನೋಡಬಹುದು. ಸೊ ಆ ಒಂದು ವೈಟ್ ಸ್ಟ್ರಿಪ್ ಕಾಣ್ತಿದೆಯಲ್ಲ, ಅದು ಆಕ್ಚುಲಿ DRL glow ಆಗ್ತಾ ಇದೆ. ಅಂಡ್ ಇಲ್ಲಿ ನಮಗೆ ಇಂಡಿಕೇಟರ್ಸ್ ಅನ್ನು ನೋಡಬಹುದು. ಇದು ಆಕ್ಚುಲಿ ಹೆಡ್ ಲ್ಯಾಂಪ್ ನಮ್ಗೆ ಇಲ್ಲಿ ಸಿಗುತ್ತೆ ಅಂಡ್ ಫಾಗ್ ಲ್ಯಾಂಪ್ ನಮಗೆ ಅಲ್ಲಿ ಸಿಗುತ್ತೆ. ಫ್ರಂಟ್ ಅಲ್ಲಿ ನಮಗೆ ಒಂದು ಸೆಕೆಂಡ್ ಗ್ರಿಲ್ ಕೂಡ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ರೇಡಾರ್ ನ ಇಟ್ಟಿದ್ದಾರೆ, ನಮ್ಗೆ ಬೇಕಂತ ಕ್ಯಾಮ್ರಾ ಅಲ್ಲಿ ಇದೆ. ಸೊ ಆಕ್ಚುಲಿ ಇದರಲ್ಲಿ ಲೆವೆಲ್ 2 ಅಡಾಸ್ ಕೂಡ ಸಿಗುತ್ತೆ. ಸೊ ಇನ್ನು ಇದರ ಸೈಡಿಗೆ ಬರೋಣ. ಸೊ ಸೈಡಿಗೆ ಬಂದಾಗ ನಮಗೆ ತುಂಬಾ ಎದ್ದು ಕಾಣುವಂತ ವಿಷಯ, ತುಂಬಾ ದೊಡ್ಡದಾಗಿರುವಂತ ಟೈರ್ನ ಇದ್ರಲ್ಲಿ ಕೊಟ್ಟಿದ್ದಾರೆ. 19 ಇಂಚಿನ ಟೈರ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ತುಂಬಾ ದೊಡ್ಡದಾಗಿರೋ ಟೈರ್ ಅಂತ ಹೇಳ್ಬೋದು. ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿರುತ್ತೆ. ಈ ಕಾರ್ ಸ್ವಲ್ಪ ದೊಡ್ಡ ಲುಕ್ ಕೂಡ ಅದು ಕೊಡುತ್ತೆ. ಇದು ಆಕ್ಚುಲಿ ಕಾರ್ ನೋಡಿದಾಗ ತುಂಬಾ ದೊಡ್ಡದಾಗಿರುತ್ತೆ ಅನ್ಸುತ್ತಲ್ಲ, ಅದು ಆಕ್ಚುಲಿ ಕ್ರೆಟಾದ ರೈವಲ್ ಇದು. ಸೊ ಹ್ಯುಂಡೈ ಕ್ರೆಟಾ ಏನಿದೆ ಅದಕ್ಕೆ ಸಹ ಟಕ್ಕರ್ ಕೊಡಕ್ಕೆ ಬಂದಿರುವಂತ ಕಾರ್ ಇದು. ತುಂಬಾ ಜನ ಅನ್ಕೋತಾರೆ ಇದು ಟಾಟಾದ ಫ್ಲಾಗ್ಶಿಪ್ ಆಗಿರುವಂತ ಕಾರ್ ಅಂತ, ಬಟ್ ಖಂಡಿತ ಅಲ್ಲ. ಟಾಟಾದ ಫ್ಲಾಗ್ಶಿಪ್ ಕಾರ್ಸ್ ಯಾವ್ದು ಅಂತ ನೋಡೋದಾದ್ರೆ ಹ್ಯಾರಿಯರ್ ಮತ್ತೆ ಸಫಾರಿ. ಬಟ್ ಈ ತುಂಬಾ ಜನ ಅನ್ಕೊಂಡ್ರೆ ಇದು ನೆಕ್ಸ್ಟ್ ಫ್ಲಾಗ್ಶಿಪ್ ಆಗುತ್ತೆ ಅಂತ. ಸೊ ಖಂಡಿತ ಇದು ಫ್ಲಾಗ್ಶಿಪ್ ಆಗಲ್ಲ. ಇದು ನಮಗೆ ಕರು ಮತ್ತೆ ಹ್ಯಾರಿಯರ್ ಏನಿದೆ ಅದರ ಮಿಡ್ಲ್ ಇದನ್ನ ಪ್ಲೇಸ್ ಮಾಡುತ್ತೆ. ಸೊ ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 15ರಿಂದ 25 ಲಕ್ಷ ಇರುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಯಾಕೆಂದ್ರೆ ಕ್ರೆಟಾನು ಕೂಡ ಆ ಒಂದು ರೇಂಜಲ್ಲೇ ಬರುತ್ತೆ. ಸೈಡ್ ನಾನು ಅವಾಗಲೇ ಹೇಳ್ದಂಗೆ ಟೈರ್ ತುಂಬಾ ಎದ್ದು ಕಾಣುತ್ತೆ. ಅಂಡ್ ಸಿಯೆರಾದ ಬ್ಯಾಡ್ಜಿಂಗ್ ನೀವು ನೋಡಬಹುದು. ಫ್ಲಶ್ ಡೋರ್ ಹ್ಯಾಂಡ್ ಬಾರ್ಸ್ ನಮಗೆ ಸಿಗುತ್ತೆ. ಇಲ್ಲಿ ನಮಗೆ ಬ್ಲಾಕ್ ಕಲರ್ ನ ಪಿಯಾನೋ ಬ್ಲಾಕ್ ಕಲರ್ ನ ಓವರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಇಂಡಿಕೇಟರ್ಸ್ ಪ್ಲಸ್ ಕ್ಯಾಮ್ರಾ ನಮಗೆ ಸಿಗುತ್ತೆ. ಶೈನಿಂಗ್ ಆಗಿರುವಂತಹ ಎ ಪಿಲ್ಲರ್ ಸಿಗುತ್ತೆ, ಬಿ ಪಿಲ್ಲರ್ ಕೂಡ ತುಂಬಾ ಶೈನಿಂಗ್ ಆಗಿದೆ. ಅಂಡ್ ಇಲ್ಲಿ ನಮಗೆ ಫಂಕ್ಷನಲ್ ಅಲ್ಲದೆ ಇರುವಂತ ಒಂದು ರೂಫ್ ರೈಲ್ಸ್ ನಮಗೆ ಅಲ್ಲಿ ಸಿಗುತ್ತೆ. ಅಂಡ್ ಈ ಒಂದು ಭಾಗದಲ್ಲಿ ಇಲ್ಲಿಂದ ಈ ಒಂದು ಭಾಗ ಏನಿದೆ ಇಲ್ಲಿ ಆಕ್ಚುಲಿ ಬ್ಲಾಕ್ ಆಗಿ ಇರುತ್ತೆ. ಯಾಕಂದ್ರೆ ಆಕ್ಚುಲಿ ಅವ್ರು ಬೇಕು ಅಂತಾನೆ ಇದನ್ನ ಬ್ಲಾಕ್ ಮಾಡಿರೋದು. ನಮ್ಮ ಹಳೆ ಸಿಯೆರಾ ಏನಿತ್ತು ಈ ಒಂದು ಪಾರ್ಟ್ ಅಲ್ಲಿ ಫುಲ್ ಗ್ಲಾಸ್ ಬರ್ತಾ ಇತ್ತು. ಮೇಲ್ಗಡೆ ಪ್ಯಾನೋರಮಿಕ್ ಸನ್ ರೂಫ್ ಇದೆ. ಹಾಗಾಗಿ ನಮಗೆ ಈ ಒಂದು ಡಿಸೈನ್ ಸಿಗುತ್ತೆ ಅಂತ ಹೇಳಿದ್ರೆ ಆ ಒಂದು ಡಿಸೈನ್ ಕಂಟಿನ್ಯೂ ಮಾಡ್ಕೊಂಡು ಬರೋದಕ್ಕೋಸ್ಕರ. ಅಂಡ್ ರಿಯರ್ ಅಲ್ಲಿ ಬಂದಾಗ ನಮಗೆ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಒಂದು ಡಿಸೈನ್ ಕೊಟ್ಟಿದ್ದಾರೆ ಅಂತ. ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಇದೆ, ಇಂಡಿಕೇಟರ್ಸ್ ಇದೆ, ಟಾಟಾ ಲೋಗೋ ಇದೆ, ಸಿಯೆರಾ ಅನ್ನೋದೊಂದು ಬ್ಯಾಡ್ಜ್ ನಮಗೆ ಇಲ್ಲಿದೆ. ಅಂಡ್ ಇನ್ನು ಇದನ್ನ ಓಪನ್ ಮಾಡುವಾಗ ನಮಗೆ ತುಂಬಾ ದೊಡ್ಡದಾಗಿರುವಂತಹ ಒಂದು ರೂಫ್ ರೇಲ್ಸ್ ಕೂಡ ಬರುತ್ತೆ. ತುಂಬಾ ದೊಡ್ಡದಾಗಿರುವಂತಹ ಬೂಟ್ ಸ್ಪೇಸ್ ಸಿಗುತ್ತೆ. ಇದು actually tail gate, actually electric tail gate ಇದು. ನೋಡ್ಬೋದು ಇದರ ಒಂದು ಬೂಟ್ ಸ್ಪೇಸ್ ಹೇಗಿದೆ ಅಂತ ಆಕ್ಚುಲಿ. ಎಸ್, ಅಂಡ್ ಇಂಟೀರಿಯರ್ಸ್ ನಮಗೆ ಈ ರೀತಿ ಇದೆ. ಇಂಟೀರಿಯರ್ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಒಂದು ಕಾರ್ ಆಕ್ಚುಲಿ ನಾನು ಅವಾಗಲೇ ಹೇಳ್ದಂಗೆ ಆ ಒಂದು ಪ್ರೈಸ್ ಅಲ್ಲಿ ಬರುತ್ತೆ ನಮಗೆ 15ರಿಂದ 25 ಲಕ್ಷದ ಆ ಒಂದು ರೇಂಜ್ ಅಲ್ಲಿ ಬರುತ್ತೆ. ಸೊ ಆಕ್ಚುಲಿ ಐಸ್ ವರ್ಷನ್ ಇದೆ, ಇದ್ರ ಎಲೆಕ್ಟ್ರಿಕ್ ಕೂಡ ಬರುತ್ತೆ. ಸೊ ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಂಗೆ ಆಕ್ಚುಲಿ 1.5 ಲೀಟರ್ನ ನಾರ್ಮಲ್ ಆಗಿರುವಂತಹ ಬೇರೆ ಟಾಟಾದಲ್ಲಿರುವಂತಹ ಒಂದು ಇಂಜಿನ್ ಇದ್ರಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ. ಅಂಡ್ ಅದಾದ್ಮೇಲೆ 2 ಲೀಟರ್ನ ಡೀಸೆಲ್ ಇಂಜಿನ್ ಇರ್ಬೋದು ಇದರಲ್ಲಿ. ಸೊ ಅದು ಬರ್ಲಿ, ಫಸ್ಟ್ ಲಾಂಚ್ ಆಗಲಿ, ಲಾಂಚ್ ಆದಾಗ ನಮಗೆ ಗೊತ್ತಾಗುತ್ತೆ ಯಾವ್ದು ಯಾವ್ದು ಇದರಲ್ಲಿ ಏನೇನು ಇರುತ್ತೆ ಅಂತ. ಇದು ಆಕ್ಚುಲಿ ಟಾಟಾ ಸಿಯೆರಾ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಮತ್ತೆ ನೆಕ್ಸ್ಟ್ ಸೈನಿಂಗ್ ಆಫ್.